ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿ ಶರಣಂ. ಶಬರಿಮಲೆ ಯಾತ್ರೆ ಅಂದರೆ ಈ ಒಂದು ಮಂಡಲ ಕಾಲದ ಆ ಒಂದು ಸನ್ನಿಧಾನವನ್ನ ತೆರೆದು ಹದಿನಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರ ಸಂಜೆ ತೆರೆಯಿತು. ಹದಿನೇಳು ಹದಿನೆಂಟು ಅಂದ್ರೆ ಇಂದಿನವರೆಗೂ ಕೂಡ ಎಲ್ಲಿ ನೋಡಿದ್ರು ಕೂಡ ಭಕ್ತರ ಸಂಖ್ಯೆ, ಭಕ್ತರ ದಟ್ಟಣೆ. ಇಂತಹ ಪರಿಸ್ಥಿತಿಯಲ್ಲಿ ಅಂಗವಿಕಲರು ಅಥವಾ ಕೆಲವೊಂದು ವಿಶೇಷವಾಗಿ ಜನಿಸಿದಂತಹ ಮಕ್ಕಳಿರಬಹುದು ಅಥವಾ ವಯೋವೃದ್ಧರಿಗೆ ಅಂಗವಿಕಲತೆ ಆಗಿರ್ಬೋದು, ಅವರು ಹೇಗಪ್ಪ ಹೋಗೋದು ಅಂತ ಒಂದು ನಿಮ್ಮಲ್ಲಿ ಪ್ರಶ್ನೆ ಕಾಡ್ತಾ ಇರಬೇಕು. ಆ ಪ್ರಶ್ನೆಗೆ ಉತ್ತರವಾಗಿ ಆ ಭಗವಂತನೇ ರಾಮನಗರದಿಂದ ತೆರಳಿದಂತಹ ಸ್ವಾಮಿಗಳೊಬ್ಬರು ಉತ್ತರ ಕೊಡ್ತಾ ಇದ್ದಾರೆ. ಅವ್ರನ್ನ ಮೊದಲು ಮಾತಾಡ್ಸೋಣ. ಸ್ವಾಮಿ, ನಿಮ್ಮ ಹೆಸರು ಹೇಳಿ ಅಪ್ಪ.
ಸರ್ ನಮಸ್ತೆ, ನನ್ನ ಹೆಸರು ವೇಣು ಅಂದ್ಬಿಟ್ಟು, ಅಲ್ಲೇ ಮಾರುತಿ ನಗರ.
ಹ್ಮ್ ಈಗ ಆ, ನಿಮ್ಮ ಆ ಶಬರಿಮಲೆ ದರ್ಶನ ಆಯ್ತಾ ನಿಮ್ಗೆ?
ಹೌದು ಹೌದು ಸ್ವಾಮಿ, ದರ್ಶನ ಆಯ್ತು. ಪಂಪಾಯಿಂದ ದರ್ಶನ ಮಾಡಿದ್ವಿ. ಒಂದು ತಾವು ನಾವೆಲ್ಲ ನಿಂತ್ಕೊಳ್ಳಿಲ್ಲ.
ಹ್ಮ್
ಕಾರಣ ಇಷ್ಟೇ ಅಮ್ಮ ಸ್ವಾಮಿ, ನಮ್ಮ ಮಗುಗೆ ಸ್ವಲ್ಪ ದೊಡ್ಡವ್ರಿಗೆ ಸ್ವಲ್ಪ ಮಾತು ಸರಿಯಾಗಿ ಬರ್ತಿರ್ಲಿಲ್ಲ.
ಹ್ಮ್ ಹಾ
ಸೊ ಆ ಡಿಸಬಿಲಿಟಿ ಕಾರ್ಡ್ ಅಂತ ಮಾಡಿಸಿದ್ವಿ, ಅಂಗವಿಕಲರ ಕಾರ್ಡ್ ಅಂತ ಮಾಡ್ಕೊಡ್ತಾರೆ ಗೌರ್ಮೆಂಟ್ ಇಂದ.
ಹ್ಮ್ ಹ್ಮ್
ಅದು ಸರ್ಕಾರಿ ಸರ್ಕಾರಿ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಗೌರ್ಮೆಂಟ್ ಆಸ್ಪತ್ರೆ ಫ್ರೀ ಆಗಿ ಮಾಡ್ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹೋಗಿ ಅಪ್ಲೈ ಮಾಡಿದಾಗ ಅವರೆಲ್ಲ ಚೆಕ್ ಮಾಡ್ಬಿಟ್ಟು ಒಂದು ಕಾರ್ಡ್ ಕೊಡ್ತಾರೆ ನಮ್ಗೆ. ಅದೊಂದು ಹದಿನೈದು ದಿವಸ ಎಲ್ಲ ಬಂದ್ಬಿಡುತ್ತೆ ಕಾರ್ಡ್ ಪೋಸ್ಟ್ ಅಲ್ಲಿ.
ಹ್ಮ್ ಹ್ಮ್
ಆ ಕಾರ್ಡ್ ಇದ್ರೆ ನಮ್ಗೆ ಅದ್ರ ಬೇರೆ ಬೇರೆ ಫೆಸಿಲಿಟಿ ತುಂಬಾ ಇದೆ.
ಹ್ಮ್
ಇಲ್ಲಿ ಸನ್ನಿಧಾನ ಇದಕ್ಕೆ ನಾವು ಬಂದ ತಕ್ಷಣ ಅದು ಕಾರ್ಡ್ ತೋರಿಸಿದ ತಕ್ಷಣ ಡೈರೆಕ್ಟ್ ಆಗಿ ನಮ್ಗೆ ಪಂಪಾದಲ್ಲಿ ಹೆಚ್ಚು ಕಡಿಮೆ ಇವತ್ತು ಇಪ್ಪ ಒಂದು ಒಂದು ಒಂದೂವರೆ ದಿವಸ ದರ್ಶನ ಆಗಬೇಕಿತ್ತು ಲೆಕ್ಕ. ಜನರಲ್ ಆಗಿ ಬಂದಿದ್ರೆ ಅಷ್ಟು ರಶ್ ಇದೆ ಇವತ್ತು ದರ್ಶನ.
ಹ್ಮ್ ಹ್ಮ್ ಹ್ಮ್
ಪಂಪಾಯಿಂದಾನೇ ರಶ್ ಇದೆ, ಕ್ಯೂ ಇದೆ.
ಹ್ಮ್
ನಮ್ಗೆ ತುಂಬಾ ನಾವೆಲ್ಲ ನಿಂತ್ಕೊಳ್ಳ ಕಾರ್ಡ್ ತೋರ್ಸ್ಕೊಂಡು ಪೊಲೀಸ್ನವ್ರ ಹತ್ರ ತೋರ್ಸಕ್ಕೆ ಬಿಟ್ರು. ಅವ್ರ ಜೊತೆ ನಮ್ಮ ಮಗು ಜೊತೆ ನಮ್ಮ ನಾವು ಮತ್ತೆ ನಮ್ಮ ಬಾಮ ಎಲ್ಲ ಬಂದಿದ್ವಿ, ನಮ್ ನಮ್ನು ಬಿಟ್ರು.
ಹ್ಮ್ ಅಂದ್ರೆ ನಿಮ್ ಬಾಮೈದನ್ನು ಜೊತೆಲಿ ಬಿಟ್ರಾ?
ನಮ್ ಬಾಮೈದ, ನಾನು, ನಮ್ಮ ಹುಡುಗ, ಮೂರ್ ಜನಕ್ಕೂ ಬಿಟ್ರು.
ಹ್ಮ್ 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 ಹ್ಮ್
ಮೂರ್ ಜನಕ್ಕೂ ಬಿಟ್ರು.
ಹ್ಮ್
ಎಲ್ಲೂ ಅಂದ್ರೆ ಅಲ್ಲಂತ ಹಿಡಿದ್ರು. ಮತ್ತೆ ಇಲ್ಲಿ ಶರಣಗುತ್ತಿ ಹತ್ರ ಬ್ರಿಡ್ಜ್ ಕಡೆ ಹೋಗ್ತೀವಲ್ಲ, ಅಲ್ಲೊಂದ್ಸಲ ಚೆಕ್ ಮಾಡಿ ಅಲ್ಲೊಂದ್ಸರಿ ಕೇಳಿದ್ರು, ಹಿಂಗೆ ಅಂತ ಹೇಳಿದ್ರಿ.
ಹ್ಮ್ ಹ್ಮ್
ಬೇರೆ ಯಾರನ್ನೂ ತುಂಬಾ ಸ್ಟ್ರಿಕ್ಟ್ ಇತ್ತು ಇವತ್ತು.
ಹ್ಮ್
ಆದ್ರೂ ಹಿಂಗ್ ಹಿಂಗ್ ಹೇಳಿದ್ಮೇಲೆ ಸರಿ ಅನ್ಬಿಟ್ಟು ಬಿಟ್ರು.
ಹ್ಮ್
ಅದಾದ್ ಮತ್ತೆ ಇಲ್ಲಿ ಹದಿನೆಂಟು ಮೆಟ್ಲ ಹತ್ರ ಅಷ್ಟೇ, ಅಲ್ಲೂ ಅಷ್ಟೇ ತುಂಬಾ ಇದಿದ್ ಮಾಡಿದ್ರು, ರಶ್ ಇತ್ತು ಅಲ್ಲ.
ಹ್ಮ್
ಇದು ಅಲ್ಲೂ ಅಷ್ಟೇ ಹಿಂಗ್ ಗಾಡಿ ಹಿಂಗ್ ತೋರ್ಸಕ್ಕೆ ಹಿಂಗ್ ಅಂತ ಇದಕ್ಕೆ ತಕ್ಷಣ ಬಿಟ್ರು ಸ್ವಾಮಿ ನಮ್ಗೆ. ಸರ್
ಈಗ ಬೆಟ್ಟ ಹತ್ತಿದ ತಕ್ಷಣ ಅಲ್ಲಿ ನಡಪಂದಲ್ಲಿ ನಾಲ್ಕೈದು ಸರತಿ ಸಾಲಿರುತ್ತೆ ಸಮಯ, ಅಲ್ಲೇನಾದ್ರೂ ನಿಮ್ಮನ್ನ ನಿಲ್ಸಿದ್ರ ಇಲ್ಲ ಅಲ್ಲಿಂದ ಡೈರೆಕ್ಟ್?
ಇಲ್ಲ ಇಲ್ಲ, ಅಲ್ಲೂ ನಿಲ್ಸಿಲ್ಲ, ಅಲ್ಲೂ ನಿಲ್ಸಿಲ್ಲ ಸ್ವಾಮಿ, ಅಲ್ಲೂ ಡೈರೆಕ್ಟ್ ಆಗಿ ಬಿಟ್ರಿ ಬಿಟ್ರು.
ಹ್ಮ್ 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 ಇದನ್ನ ಯಾಕೆ ಈ ವಿಚಾರ ನಿಮ್ಮನ್ನ ಕೇಳ್ತಾ ಇದೀನಿ ಅಂದ್ರೆ ಸ್ವಾಮಿ, ಆ ಈಗ ಅಂಗವಿಕಲತೆ ಅನ್ನೋದಾಗ್ಲಿ ಅಥವಾ ಇಂತಹ ಒಂದು ವಿಶೇಷವಾಗಿ ಆ ಭಗವಂತನ ಸೃಷ್ಟಿಯಲ್ಲಿ ಇವರೆಲ್ಲ ದೇವರ ಸಮಾನ.
ಹ್ಮ್
ಇವರಿಗೆ ಆ ಭಗವಂತನೇ ಒಂದು ವರವನ್ನ ಕೊಟ್ಟು ಇವರ ಅಂಗವಿಕಲತೆಯನ್ನ ನಿವಾರಣೆ ಮಾಡ್ಲಿ ಅಂತ ನೀವು ಸ್ವಾಮಿ ಅಯ್ಯಪ್ಪನಲ್ಲಿ ಪ್ರಾರ್ಥನೆ ಮಾಡಕ್ ಹೋಗಿದ್ದೀರಾ.
ಹೌದೌದು
ನಾವು ಕೂಡ ಆ ಮಗುವಿಗೆ ಬೇಗ ಮಾತು ಸರಿಯಾಗಿ ಬರ್ಲಿ ಅಂತ ನಾವೆಲ್ಲರೂ ಕೂಡ ಪೂಜೆ ಮಾಡಂತ ಪ್ರಾರ್ಥನೆ ಮಾಡ್ತೀವಿ.
ಹೌದು
ನಿಮ್ಮನ್ನ ಯಾಕೆ ಮಾತಾಡ್ತೀವಿ ಅಂದ್ರೆ, ಇಂತಹ ಒಂದು ವಿಶೇಷವಾದಂತಹ ವ್ಯಕ್ತಿಗಳು ಆ ಶಬರಿಮಲೆಗೆ ಇಂತಹ ಒಂದು ಮಂಡಲ ಕಾಲದಲ್ಲಿ ಹೋದಾಗ ಆ ರಶ್ನಲ್ಲಿ ಹೇಗಪ್ಪ ಅನ್ನೋದಕ್ಕೆ ನಿಮ್ಮ ಒಂದು ಇಂದ ಉಪಯೋಗ ಉಪಯುಕ್ತವಾಗುತ್ತೆ. ಎಲ್ಲರೂ ಕೂಡ ಈಗ ಯಾತ್ರೆಗೆ ಮೊದಲು ಕಡ್ಡಾಯವಾಗಿ ಕಾರ್ಡ್ ತಗೊಂಡು ಹೋಗ್ಬೇಕು ಅದನ್ನೇ ಅಂತ ಅಂತ ವ್ಯಕ್ತಿಗಳು.
ಹಾ ತಗೋಬೇಕು.
ಮತ್ತೆ ಇನ್ನೊಂದು ಸ್ವಾಮಿ, ಈ ಟೋಲ್ಗಳಲ್ಲೂ ಫ್ರೀ ಕೊಡ್ತಾರೆ, ಫ್ರೀ ಬಿಡ್ತಾರೆ.
ಹ್ಮ್ ಹಾ ಹಾ ಟೋಲ್ಗಳಲ್ಲಿ ಅಂದ್ರೆ ಅಂದ್ರೆ ನಿಮಗೆ ನಿಮ್ಮ ನೀವು ನೀವು ಆ ಮಗು ಕಾರ್ಡ್ ತೋರಿಸಿದ್ದಕ್ಕೆ ನಿಮ್ಗೆ ಟೋಲ್ ಫ್ರೀ.
ಕಾರ್ ಕಾರ್ ಹೌದೌದು. ಅಂದ್ರೆ ನಮ್ಗೆ ಅಂದ್ರೆ ಇದು ಫಾಸ್ಟ್ ಆಗಿತ್ತು, ಪಾಸ್ ಇತ್ತು, ಇರ್ಲಿ ಮೂರ್ ಸಾವಿರ ರೂಪಾಯಿ ಪಾಸ್ ಇತ್ತಲ್ಲ, ಸೊ ಹಂಗಾಗಿ ನಮ್ಗೆ ಫಾಸ್ಟ್ ಆಗಿ ಇದ ದುಡ್ಡು ಕಟ್ಟಾಯ್ತು.
ಹ್ಮ್
ಬಟ್ ಅಂದ್ರೆ ನಮ್ಗೆ ಫಾಸ್ಟ್ ಆಗಿಲ್ಲ ಅಂದ್ರೆ ಬಿಡ್ತಾರೆ, ಒಂದು ನೈಂಟಿ ಪರ್ಸೆಂಟ್ ಎಲ್ಲ ಕಡೆ ಬಿಡ್ತಾರೆ ಸ್ವಾಮಿ.
ಅಂದ್ರೆ ಆಲ್ ಓವರ್ ಎಲ್ಲಿ ಟೋಲ್ ಇರುತ್ತೆ ಅಲ್ಲೆಲ್ಲ ಇಂತಹ ಒಂದು ವಿಶೇಷವಾದ ವ್ಯಕ್ತಿಗಳಿರೋ ಕಡೆ ವಿಶೇಷವಾಗಿ ರಿಯಾಯಿತಿ.
ಹೌದು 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 ಹೌದೌದು ಬಿಡ್ತಾರೆ. ಹೌದೌದು ಸ್ವಾಮಿ, ಹೌದು
ಇದೊಂದು ಹೊಸ ವಿಚಾರ ಸ್ವಾಮಿ. ಆ ಭಗವಂತ ಯಾರಿಗೂ ಇಂತಹ ಅಂಗವಿಕಲತೆಯನ್ನ ಅದು ಏನು ಅಂತ ಯಾರು ಕೇಳಿರಲ್ಲ.
ಹೌದು.
ಈಗ ನಿಮ್ಮ ಮಗು ಅಂಗವಿಕಲತೆ ಅನ್ಬೇಡಿ ಸ್ವಾಮಿ, ಆ ಭಗವಂತನ ಸನ್ನಿಧಾನದಲ್ಲಿ ಇದ್ದೀರಾ ಖಂಡಿತ.
ಹ್ಮ್ ಇಲ್ಲ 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 ಸ್ವಾಮಿ.
ಅಲ್ಲಲ್ಲ, ಯಾರು ಅನ್ನಲ್ಲ. ಆ ಒಂದು ಮಾತು ಈಗ ಏನಾದ್ರು ಇದ್ದಾರಾ ಪಕ್ಕದಲ್ಲಿ ಅವರು ಸ್ವಾಮಿ? ಇದ್ದಾರಾ?
ಸ್ವಾಮಿ ಇಲ್ಲೇ ಇದ್ದಾರೆ, ಜೊತೆಲೇ ಇದ್ದಾರೆ.
ಕೊಡಿ, ಮಾತಾಡ್ಲಿ, ಮಾತಾಡೋಣ.
ಗುರುಸ್ವಾಮಿ ಮಾತಾಡಿದ್ರೆ ತಗೊಳ್ಳಿ. ಗುರುಸ್ವಾಮಿ ಗುರುಸ್ವಾಮಿ ಇರ್ಮುಡಿ ಕುತ್ಕೊಂಡ್ರಲ್ಲ ನಮ್ನ, ಅವ್ರು ಮಾತಾಡ್ತಾರೆ ತಗೊಳ್ಳಿ, ಮಾತಾಡಿ ಮಾತಾಡಿ.
ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ ನೋಡಿದ್ರ? ಅಯ್ಯಪ್ಪ
ಆಯ್ತು.
ನೋಡದ್ರ? ಏನ್ ಕೇಳಿದ್ರಿ ಭಗವಂತನ್ಗೆ?
ಹಾ, ನಾನು ಕೇಳ್ತೀವಿ.
ಏನ ಕೇಳಿದ್ರಿ? ನಿಮ್ಗೆ ಏನ್ ಬೇಕು ಅನ್ನೋದನ್ನ ಭಗವಂತನೇ ಒಂದು ಮುದ್ದಾದ ಮಣಿಕಂಠ, ನಿಮ್ಮ ಮಣಿಕಂಠನ ನಿಮ್ಮ ಬಾಳಲ್ಲಿ ಆನಂದ ತರ್ಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ ಸ್ವಾಮಿ. ಸಂತೋಷ ಆಯ್ತಾ ಅಯ್ಯಪ್ಪನ್ ನೋಡಿ?
ಯಾರು
ಸಂತೋಷ ಸಂತೋಷ ಆಯ್ತಾ?
ಸ್ವಾಮಿ ಆಗ ಬರ್ತಾರೆ.
ಹಾ ಹಾ ಇರ್ಲಿ ಇರ್ಲಿ.
ಜೂನ್ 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 ಹಚ್ಚಿದೆ ಜೂನ್ಗೆ.
ಹಾ, ಜೂನ್ಗೆ ತಿರ್ಗಾ ಹೋಗ್ತೀರಾ? ಇರ್ಲಿ, ನಿಮ್ ತಂದೆ ಕೈ ಕೊಡಿ ಸ್ವಾಮಿ.
ಹಲೋ ಸ್ವಾಮಿ ಹೇಳಿ.
ಸ್ವಾಮಿ ಹಾ, ಇನ್ನೇನಾದ್ರೂ ಇದಕ್ಕೆ ಸಂಬಂಧಪಟ್ಟಾಗೆ ನಮ್ಮ ಸ್ವಾಮಿಗಳಿಗೆ ಯಾರಾದ್ರೂ ಮುಂದಿನ ದಿನಗಳಲ್ಲಿ ಬರೋರ್ಗೆ ಏನಾದ್ರೂ ಮಾಹಿತಿ ಇದ್ರ ಬಗ್ಗೆ ಈ ಒಂದು ಏನಾದ್ರೂ ಇದೆಯಾ ನಿಮ್ಮಲ್ಲಿ?
ಹಾ ಸರಿ ಸ್ವಾಮಿ, ಕೇಳಿ ಕೇಳಿ.
ಇದೆಯಾ ಮಾಹಿತಿ ಏನಾದ್ರೂ ಇದೆಯಾ ಸ್ವಾಮಿ? ಇಷ್ಟೇನಾ?
ಇಷ್ಟೇ ಸ್ವಾಮಿ, ಇಷ್ಟೇನೆ, ಬೇರೆ ಇನ್ನೇನಿಲ್ಲ.
ಆಯ್ತು ಸ್ವಾಮಿ, ತುಂಬಾ ಇದು ಒಂದು ಹೆಲ್ಪ್ಫುಲ್ ಆಗ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ಮತ್ತೆ ಮಾತಾಡ್ಸ್ತೇವೆ ಸ್ವಾಮಿ ನಿಮ್ಗೆ.
ಹೌದು ಸ್ವಾಮಿ, ಸರಿ ಸ್ವಾಮಿ.
ಸ್ವಾಮಿ ಶರಣಂ. ಸ್ವಾಮಿ, sabarimala ಯಾತ್ರೆಯನ್ನ ಮಾಡುವಂತಹ ಆ ಒಂದು ವಿಶೇಷವಾದ ವ್ಯಕ್ತಿಗಳು ಏನೋ ಒಂದು ಡಿಸಬಿಲಿಟಿ ಕಾರ್ಡ್ ಅಂತ ಒಂದು ಮಾಡಿಸ್ಕೊಂಡು ಹೋದ್ರೆ ನಮ್ಮ ಪೊಲೀಸ್ನವರು ಅಲ್ಲಿ ಅಲ್ಲಿ ಮಾನವೀಯ ಹೃದಯಗಳನ್ನ ಇಟ್ಲವ್ರು ಉಟ್ಕೊಂಡವರು ಇರೋದು ಸ್ವಾಮಿ.
ಸ್ವಾಮಿ ಶರಣ.
ಅವರು ನಿಮಗೆ ಆ ಒಂದು ಯಾವುದೇ ಸರತಿ ಸಾಲಿನಲ್ಲಿ ನಿಲ್ಲಿಸಿ ನಿಮಗೆ ಅಷ್ಟೊಂದು ತೊಂದರೆ ಕೊಡ್ಬೇಕು ಅಂತ ಯಾರಿಗೂ ಇಷ್ಟಪಡಲ್ಲ. ಅಂತ ಒಂದು ಸೌಲಭ್ಯ ಅನ್ನಕ್ಕಿಂತ ಆ ಒಂದು ವಿಶೇಷವಾದ ವ್ಯಕ್ತಿಗಳಿಗೆ ಆ ಭಗವಂತ ನೀಡಿರುವಂತಹ ರಹದಾರಿ ಅಂತ ತಿಳ್ಕೊಂಡು ಇದನ್ನ ತಾವು ಉಪಯೋಗಿಸ್ಕೊಳ್ಳಿ ಅನ್ನೋದಕ್ಕೆ ಈ ಒಂದು ವಿಶೇಷವಾದ ವಿಡಿಯೋ ಸ್ವಾಮಿ. ತಪ್ಪದೆ ಎಲ್ಲರೂ ಕೂಡ ಆ ಒಂದು ಯಾರಾದ್ರೂ ಅಂತ ವ್ಯಕ್ತಿಗಳು ಹೋಗೋರಿದ್ರೆ ಆ ಕಾರ್ಡ್ ಅನ್ನ ತಗೊಂಡೋಗಿ ಅಂತ ಒಂದು ವಿಶೇಷವಾದ ಆ ಒಂದು ದಾರಿಯಲ್ಲಿ ಭಗವಂತನನ್ನ ಕಾಣಲಿಕ್ಕೆ ಅನುಮತಿ ಪಡೆದುಕೊಳ್ಳಿ ಸ್ವಾಮಿ. ಅದರ ಜೊತೆಯಲ್ಲಿ ಹೋಗೋರು ಕೂಡ ಆ ಭಗವಂತನಿಗೆ ವಿಶೇಷವಾದ ದರ್ಶನಕ್ಕೆ ಅವಕಾಶ ಇದೆ ಅನ್ನೋದು ಮತ್ತೊಂದು ವಿಚಾರ. ನನಗಿಂತ ಕಿರಿಯನು ನನಗಿಂತ ಕಿರಿಯವರು ಯಾರೂ ಇಲ್ಲ. ಟಿ ಎಸ್ ಕಣ್ಣನ್, ರಾಮನಗರ. ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿ ಶರಣ.